ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my Saru Shivu YouTube channel. ಸ್ನೇಹಿತರೆ, ಈ ದಿನ ಕಾರ್ತಿಕ ಮಾಸದ ಮೊದಲನೇ ಶುಕ್ರವಾರ. ಈ ದಿನ ಎಲ್ಲ ದೇವ್ರಿಗೂ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಹೆಣ್ಣು ದೇವ್ರಿಗಂತೂ ಸಖತ್ತಾಗಿ ಅಲಂಕಾರ ಮಾಡಿರ್ತಾರೆ ಎಲ್ಲ ದೇವಸ್ಥಾನಗಳಲ್ಲೂ. ಹಾಗೆ ಇವತ್ತು ಸಹ ನಾನು ಎಂದಿನ ಶುಕ್ರವಾರದಂತೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೇಳಿ ಹೋಗಿದ್ದೀನಿ. ಇವತ್ತು ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ನಮ್ಮನೆ ಹತ್ರ ಇರೋ ಓಂ ಶಕ್ತಿ ದೇವಸ್ಥಾನ. ಇಲ್ಲಿ ಸಹ ತಾಯಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಈ ದೇವಸ್ಥಾನದ ವಿಶೇಷತೆ ಅಂದರೆ ತೈಪೋಸಂ ತಿಂಗಳಲ್ಲಿ, ಅಂದರೆ ಧನುರ್ಮಾಸ ತಿಂಗಳಲ್ಲಿ ಈ ದೇವಸ್ಥಾನದ ಕಡೆಯಿಂದ ಮೇಲ್ಮರುವತ್ತೂರಿಗೆ ಭಕ್ತಾದಿಗಳನ್ನ ಕಳಿಸ್ಕೊಡ್ತಾರೆ. ದೇವಸ್ಥಾನದಲ್ಲಿ ಮಾಲೆ ಹಾಕಿ ತುಂಬ ಸೇಫ್ಟಿಯಾಗಿ ಹೋಗಿ ಸೇಫ್ಟಿಯಾಗಿ ಬರ್ಬೋದು ಇಲ್ಲಿಂದ ಹೊರಟ್ರೆ ಈ ದೇವಸ್ಥಾನದಿಂದ. ಅದೇ ರೀತಿ ಇಲ್ಲಿ ಆ ತಿಂಗಳಲ್ಲಿ ತುಂಬ ರಶ್ ಇರುತ್ತೆ ದೇವಸ್ಥಾನದಲ್ಲಿ, ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಇಲ್ಲಿ ಯಾವಾಗಲೂ ಅಷ್ಟೇ ಪ್ರತಿ ಶುಕ್ರವಾರ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅಮಾವಾಸ್ಯೆಗೆಲ್ಲ ಅಮಾವಾಸ್ಯೆ ಪೂಜೆ ಅಂತೇಳಿ ಮಾಡ್ತಾರೆ. ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ ದೇವ್ರಿಗೆ. ಆ ದಿನ ತಾಯಿಗೆ ಹೋಮ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನೋಡಿ, ಮಹಾಮಂಗಳಾರತಿ ಶುರುವಾಗಿದೆ. ಪೂಜೆ ಮುಗಿದ ಮೇಲೆ ಮಧ್ಯಾಹ್ನ 1 ಗಂಟೆ ಅಷ್ಟರಲ್ಲೆಲ್ಲ ಬಾಗಿಲು ಕ್ಲೋಸ್ ಮಾಡಿಬಿಡ್ತಾರೆ. ದೇವಸ್ಥಾನ ಪೂಜೆ ಎಲ್ಲ ಮುಗಿದು ಡೋರೆಲ್ಲ ಕ್ಲೋಸ್ ಮಾಡಿದ್ಮೇಲೆ ಇಲ್ಲಿ ಹೊರಗಡೆ ಬಂದು ದೇವಿ ಪ್ರಸಾದಕ್ಕೆ ಪೂಜೆ ಎಲ್ಲ ಮಾಡ್ತಾರೆ. ಪೂಜೆ ಎಲ್ಲ ಮಾಡಿ ಆಮೇಲೆ ಎಲ್ಲ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆ ಮಾಡ್ತಾರೆ. ಪ್ರತಿ ಶುಕ್ರವಾರ ಇದೇ ಥರ ನಡೆಯುತ್ತೆ ನೋಡಿ. ಅನ್ನ ಸಾಂಬಾರು ಮತ್ತು ಒಂದೊಂದು ದಿನ ಟೊಮೊಟೊ ಬಾತ್ ಮಾಡಿರ್ತಾರೆ. ಇದು ಹೊರಗಡೆ ಇರೋ ಅಮ್ಮನವ್ರ ವಿಗ್ರಹ. ಇಲ್ಲಿ ನಾವು ಊಟ ಮಾಡಿ ಹೋಗೋವಾಗ ನಾವು ನನ್ನ ಮಗ ಇಬ್ಬರು ಹೋಗಿ ಕೈ ಮುಕ್ಕೊಂಡು ಮತ್ತೆ ವಾಪಸ್ ಹೋಗೋವಾಗ ಒಂದ್ಸರಿ ವಿಸಿಟ್ ಕೊಟ್ಟು ಹೋಗ್ತಾ ಇದ್ದೀವಿ. ದೇವಸ್ಥಾನಗಳು ಅಂದಮೇಲೆ ಎಲ್ಲ ಕಡೆಯೂ ವಿಶೇಷತೆ ಇದ್ದೇ ಇರುತ್ತೆ. ಅದೇ ರೀತಿ ನಿಮ್ಮ ಕಡೆ ದೇವಸ್ಥಾನಗಳಲ್ಲಿ ವಿಶೇಷತೆ ಇದ್ದರೆ ಕಮೆಂಟ್ ಮಾಡಿ. ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ನಮ್ಮನೆ ದೇವ್ರನ್ನ ನಾವು ನೆನೆಸ್ಕೊಂಡು ಹೋಗೇ ಹೋಗ್ತೀವಿ.
ನಾವು ಯಾವುದೇ ಊರಲ್ಲಿದ್ದರೂ ಸಹ ಆ ಊರಿನ ಗ್ರಾಮ ದೇವತೆಯನ್ನು ನಾವು ಕೈ ಮುಗ್ದೇ ಮುಗಿತೀವಿ. ನಾವೆಲ್ಲೇ ಇದ್ದರೂ ನಾವು ಚೆನ್ನಾಗಿದ್ದೀವಿ ಅಂದರೆ ನಮಗೆ ಗೊತ್ತಿಲ್ಲದೆ ಯಾವುದೋ ಒಂದು ಶಕ್ತಿ ನಮ್ಮನ್ನು ಕಾಯ್ತಾ ಇದೆ ಅಂತ. ಆ ಶಕ್ತಿನೇ ನಮ್ಮ ದೇವರಾಗಿರುತ್ತೆ. ಅದೇ ನಮ್ಮ ಮನೆ ದೇವರು ಆಗಿರ್ಬೋದು, ನಾವಿರೋ ಗ್ರಾಮ ದೇವತೆಯೂ ಆಗಿರ್ಬೋದು, ಇಲ್ಲ ನಾವು ಇಷ್ಟಪಡೋ ದೇವರು ಆಗಿರ್ಬೋದು. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೊಸ್ದಾಗಿ ನೋಡ್ತಿರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.